ಎಲ್ಲರಿಗೂ ನನ್ನ ನಮಸ್ಕಾರ. ಬಹುಶಃ ಇವತ್ತಿನ ವಿಶೇಷ ಅಂತ ಹೇಳಿದ್ರೆ, ಈ ರೀತಿಯಾಗಿರ್ತಕ್ಕಂಥ ಎರಡು ಸ್ಟೇಜನ್ನ ಮಾಡಿರ್ತಕ್ಕಂಥದ್ದು ನಾನು ಯಾವತ್ತೂ ಕೂಡ ನೋಡಿರ್ಲಿಲ್ಲ. ಇದೇ ಮೊದಲು ಇವತ್ತು ನಾನು ನೋಡ್ತಿರ್ತಕ್ಕಂಥದ್ದು. ಅದರಲ್ಲಿ ಎಸ್.ಆರ್. ಗೌಡ ದುರ್ಯೋಧನ ಪಾತ್ರ ಮಾಡ್ತಾ ಇದ್ದಾನೆ. ಅದನ್ನ ನಾನು ದೆಹಲಿನಲ್ಲಿದ್ದೆ, ಫೋನ್ ಮಾಡಿದ್ರೆ ಬರಲೇಬೇಕು ಅಂತ ಹೇಳಿ. ನಾನು ಮೊನ್ನೆ ಅಷ್ಟೇ ಬಂದೆ. ಇವತ್ತು ನಾಟಕ ಬಂದಿರತಕ್ಕಂಥದ್ದು ನನಗೊಂದು ಸಂತೋಷ ತಂದಿದೆ. ಒಂದು ಈ ಮಹಾಭಾರತ ನಾಟಕ ಇದೆಯಲ್ಲ, ನೀವು ದಿನ ನೋಡಿ ಬೇಜಾರಾಗಲ್ಲ. ಈ ನಾಟಕ ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಚರಿತ್ರೆ, ಅದು ಇತಿಹಾಸ ನಮ್ಮಲ್ಲಿ. ನಾನು ದೆಹಲಿನಲ್ಲಿ ವಿಶೇಷ ಪ್ರತಿನಿಧಿಯಾಗಿದ್ದೇನೆ. ದೆಹಲಿಯ ವಿಶೇಷ ಪ್ರತಿನಿಧಿ ಅಂದ್ರೆ ಯಾರು? ದೆಹಲಿ ಅಂದ್ರೆ ಅದು ಹಸ್ತಿನಾಪುರ. ಅಂದ್ರೆ ಹಸ್ತಿನಾಪುರ ಅಂದ್ರೆ ಮಹಾ ಪಾಂಡವರು ಆಳ್ತಾ ಇರ್ತಕ್ಕಂಥ ಜಾಗ, ಅದು ಆಳಿದಂತ ಜಾಗ. ಇವತ್ತು ಅಲ್ಲಿ ಇರ್ತಕ್ಕಂಥ ಕೆಂಪುಕೋಟೆ ಇದೆಯಲ್ಲ, ಅಲ್ಲೇ ಮಹಾಭಾರತ ನಡೆದಿದ್ದಂಥದ್ದು. ಸೊ ಈ ರೀತಿಯಾಗಿ ಅನೇಕ ಕಥೆಗಳನ್ನ ಹೇಳ್ತಾರೆ. ಇದಕ್ಕೆ ನಡೆದು ಸುಮಾರು 5000 ವರ್ಷಗಳಾಗಿದೆ. ಈ ದೇಶದ ಉದ್ದಗಲಕ್ಕೂ ಕೂಡ ಮಹಾಭಾರತ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಅದೇನು ಮಹಾಭಾರತ ನಡೀತು ಅನ್ನೋ ಕಾರಣಕ್ಕೋಸ್ಕರ ನಾವು ಕಿತ್ತಾಡ್ತೀವೋ ಇಂತಕ್ಕೋ ಗೊತ್ತಿಲ್ಲ. ಯಾರ ಮನ್ಯಾಗ ನೋಡಿದ್ರು ಆಸ್ತಿಗೋಸ್ಕರ ಕಿತ್ತಾಡ್ತಾರೆ, ಆಸ್ತಿಗೋಸ್ಕರ ಕಿತ್ತಾಡ್ತಾರೆ. ಆಸ್ತಿಗೋಸ್ಕರ ಕಿತ್ತಾಡ್ಬೇಕಾದಾಗ ಅಂತಿಮವಾಗಿ ಮಹಾಭಾರತದಲ್ಲಿ ಏನಾಗ್ತದೆ, ಕೃಷ್ಣ ಯಾವ ರೀತಿಯಾಗಿ ಸತ್ಯವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತಾನೆ ಅಂತಕ್ಕಂಥದ್ದು ನಿಮ್ಗೆ ಅರಿವಾಗ್ತಕ್ಕಂಥದ್ದು. ನೀವು ನಾಟಕ ನೋಡಿದ ಮೇಲೆ ಎಲ್ಲೋ ಒಂದು ಕಡೆಗೆ ಮನಸ್ಸಿಗೆ ಒಂದು ಶಾಂತಿ ಆಗ್ಬೇಕು. ನೀವು ನಿಮ್ಮಲ್ಲಿ ಅಣ್ಣ ತಮ್ಮಗಳಲ್ಲಿ ಕಾದಾಟ ಇರಬಾರ್ದು. ಆ ಪಾಠವನ್ನ ಕಲ್ತ್ಕೊಂಡು ನಾವು ಮೈಗೂಡಿಸ್ಕೊಂಡಿರ್ಬೇಕಾಗ್ತದೆ. ಆ ರೀತಿಯಾಗಿ ಮಾಡಿದ್ರೆ ಮಾತ್ರ ನಾಟಕಗಳಿಗೆ ನೋಡಿದ್ದಕ್ಕೂ ಅರ್ಥ ಬರ್ತದೆ. ನಾಟಕ ಮಾಡೋದು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ನಾಟಕ ಮಾಡ್ಬೇಕು ಅಂತ ಹೇಳಿದ್ರೆ 6 ತಿಂಗಳು ವರ್ಷದಿಂದ ಪ್ರಾಕ್ಟೀಸ್ ಮಾಡಿ ಅವರ ಪ್ರದರ್ಶನವನ್ನ ತೋರಿಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಡ್ತಾರೆ.
ಬಾರಪ್ಪ ಸೈಡ್ಗೆ.
ಒಂದ್ ನಾಟಕ ಆಡಿಸ್ಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಕ್ಕಂಥ ಸಂದರ್ಭಗಳಲ್ಲೂ ಕೂಡ ಈ ಕಲೆಯನ್ನ ಉಳಿದಿದೆ. ಕಲೆಯನ್ನ ಉಳಿದಿರ್ತಕ್ಕಂಥದ್ದು ಯಾರು ಅಂತಂದ್ರೆ, ಯಾರು ನಾಟಕವನ್ನ ಕಲಿಸ್ತಾರೆ, ಯಾರು ಹಾರ್ಮೋನಿಯಂ ಮಾಸ್ಟರ್ಗಳಿರ್ತಾರೆ, ಇವ್ರು ಇರ್ತಾರಲ್ಲ, ಇವರಿಂದ ಕಲೆ ಉಳಿದಿರ್ತಕ್ಕಂಥದ್ದು. ಆ ಕಲೆ ಉಳಿದಿರ್ತಕ್ಕಂಥದ್ದನ್ನ, ಕಲೆಯನ್ನ ಉಳ್ಕೊಂಡು ಅದರಲ್ಲೂ ಕೂಡ ಪಟ್ಟಣ ಪ್ರದೇಶದಲ್ಲಿ ಈಗಾಗಲೇ ಕಲೆ ಅಂತಕ್ಕಂಥದ್ದು ಮಾಯ ಆಗಿದೆ. ಏನಾದ್ರು ಜೀವಂತವಾಗಿದೆ ಅಂತ ಹೇಳಿದ್ರೆ ಹಳ್ಳಿನಲ್ಲೇ ಮಾತ್ರ ಇರ್ತಕ್ಕಂಥದ್ದು. ಈ ಕಲೆಯನ್ನ ಉಳಿಸ್ಕೋಬೇಕು. ಇವತ್ತು ಈ ರೀತಿಯ ನಾಟಕ ಆಡೋದ್ರ ಮುಖೇನ ನಮ್ಮ ಇತಿಹಾಸ ಏನು ಅಂತಕ್ಕಂಥದ್ದನ್ನ, ಭವಿಷ್ಯ ಏನು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡೋದಕ್ಕೆ ಒಂದು ಅವಕಾಶ ಕೂಡ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ನಾಟಕವನ್ನ ಆಡಿ, ಚೆನ್ನಾಗಿ ಆಡ್ಲಿ, ಆನಂದಿಸಿ. ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಏನೇ ಆದ್ರೂ ಕೂಡ ನೀವು ಒಂದು ನಾಟಕ ನೋಡಿದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೇಕು. ಅಣ್ಣ ತಮ್ಮಂದಿರುಗಳಾಗಿ, ದಾಯಾದಿಗಳಾಗಿ ಕಿತ್ತಾಡ್ತಕ್ಕಂಥದ್ದು ಅದೆಲ್ಲದೂ ಕೂಡ ನಾವು ನೋಡ್ತಾ ಇರ್ತೀವಿ. ಅದಾಗಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ದೆಹಲಿಗೆ ಹೋದಾಗ ಕುರುಕ್ಷೇತ್ರ ನಡೆದಂತ ಜಾಗಕ್ಕೂ ಕೂಡ ಹೋಗಿದ್ದೆ. ಕುರುಕ್ಷೇತ್ರ ಅಂತ ಒಂದು ದೊಡ್ಡ ಟೌನೇ ಇದೆ, ಅಲ್ಲೂ ಕೂಡ ಹೋಗಿದ್ದೆ ನಾನು. ಕುರುಕ್ಷೇತ್ರ ನಡೆದ ಜಾಗಕ್ಕೂ ಕೂಡ ಹೋಗಿದ್ದೆ. ಹಾಗಾಗಿ ಇದೊಂದು ಜೀವಂತ ಕತೆ, ಅದು ಸತ್ಯನೋ ಅಲ್ವೋ ಅಂತ ಹೇಳಿ ನಾನು ಪರೀಕ್ಷೆ ಮಾಡೋದಕ್ಕೆ ನಾನು ಎಲ್ಲ ಕಡೆನೂ ಕೂಡ ಹೋಗಿ ನಾನು ನೋಡಿದ್ದೇನೆ. ರಾಮಾಯಣ, ಮಹಾಭಾರತ ಈ ದೇಶದಲ್ಲಿ ಮಹಾಕಾವ್ಯಗಳಾದ್ರೂ ಕೂಡ ನಡೆದಿರ್ತಕ್ಕಂಥದ್ದು, ಈ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು. ರಾಮಾಯಣದಲ್ಲಿ ಒಂದು ಪಾಠವನ್ನು ಒಂದು ತರ ಪಾಠ, ಮಹಾಭಾರತದಲ್ಲಿ ಒಂದು ತರ ಪಾಠವನ್ನು ನಾವು ಕಲಿತೀವಿ. ಅದು ಯಾವಾಗಲೂ ಕೂಡ ಜನಗಳ ಮನಸ್ಸಲ್ಲಿ ಉಳಿಲಿ ಅಂತೇಳಿ ನಾನು ಆಶಿಸಿ, ನಾನು ಮಾತನಾಡೋದಕ್ಕೆ ಹೆಚ್ಚು ಸಂದರ್ಭ ಇಲ್ಲ. ಇನ್ನೊಂದು ನಾಟಕ ಇದೆ ಬಸವನಹಳ್ಳಿನಲ್ಲಿ. ಬಸವನಹಳ್ಳಿ ಅಲ್ಲಿ ರಂಗನಾಥಪ್ಪ ಅಂತ ಹೇಳಿ ಬಾರನ ಬಾರಿ ಆಸೆ ಪಟ್ಟು ನಾಟಕ ಮಾಡ್ತಾನೆ, ರಂಗ ಕಲಾವಿದ. ಅವರಿಗೆ ಪ್ರಶಸ್ತಿನೂ ಕೂಡ ಬಂದಿದೆ. ಅವನಿಗೆ ಆರೋಗ್ಯ ಸರಿ ಇಲ್ಲ, ಆದ್ರೂ ಕೂಡ ನಾಟಕ ಆಡ್ಬೇಕು. ಈ ಹುಚ್ಚು ಹೆಂಗೆ ಅಂತಂದ್ರೆ, ಅವನಿಗೆ ನಾಟಕ ಅಂತಂದ್ರೆ ಯಾವ ಊರಾಗರ ನಾಟಕ ಆಗ್ಲಿ, ಅದ್ ಹೆಂಗ್ ಗೊತ್ತಾಗುತ್ತೋ ಅಲ್ಲಿ ಹುಡ್ಕೊಂಡು ಹೋಗ್ಬಿಡ್ತಾನೆ. ಹಾಗಂಗೆ ಈ ಹುಚ್ಚು ಅಂತಕ್ಕಂಥದ್ದು ಇದೆಯಲ್ಲ, ಅದರಲ್ಲಿ ಎಲ್ಲೋ ಒಂದು ಕಡೆಗೆ ಆ ಹುಚ್ಚನ್ನು ಬಿಡಿಸ್ಬೇಕಾದಾಗ ನಮ್ಮಂತವ್ರು ಹೋಗ್ಲೇಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ನಾನು ಅಲ್ಲಿ ಬೇರೆ ಹೋಗ್ಬೇಕಾಗಿದೆ. ಬಹಳ ಸಂತೋಷ, ನಿಮ್ಮನ್ನೆಲ್ಲ ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಬಹುಶಃ ಎಲ್ಲ ಮುಖಂಡರುಗಳೆಲ್ಲರೂ ಕೂಡ ಬಹಳ ಸಜ್ಜಾಗಿ ನಿಂತು ದುರ್ಯೋಧನ ಪಾತ್ರ ನೋಡೋದಕ್ಕೆ ತಯಾರಾಗಿದ್ದಾರೆ. ನಾನು ಅವ್ನು ಬೈತಾ ಇರ್ತೀನಿ ಯಾವಾಗ್ಲೂ, ಲೇ ನೋಡ, ನೀನು ಬಣ್ಣ ಹಾಕ್ಯಂದ್ರೆ ನಾಟಕ ಮಾಡ್ತೀಯ ನೀನು, ಇನ್ ಬಣ್ಣ ಹಾಕ್ಯಂದ್ರೆ ಹೆಂಗ್ ಮಾಡಲ್ಲ ಅಂತ ನಾನು ಹೇಳ್ತಿರ್ತೀನಿ. ಹಾಗಾಗಿ ಅವ್ನು ನನ್ನ ಹತ್ರ ಸ್ವಲ್ಪ ನಾಟಕ ಇಟ್ಕೊಂಡ್ ಮಾಡ್ತಿರ್ತಾನೆ ಅಂತ ಬೈಸ್ಕೊಂತಲೇ ಇರ್ತಾನೆ. ಹಾಗಾಗಿ ಏನೇ ಆಗ್ಲಿ, ಕಲೆಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಕಲೆ ಕಲೆನೆ. ಕಲೆನೆ ಯಾವತ್ತೂ ಕೂಡ ನಾವು ಪ್ರೋತ್ಸಾಹ ಮಾಡಬೇಕು. ಯಾರೇ ಕಲಾವಿದರಾದ್ರೂ ಕೂಡ ಅವರಿಗೆ ಪ್ರೋತ್ಸಾಹವನ್ನು ಮಾಡಬೇಕು. ನಮ್ಮ ನಾಡಿನ ಸಂಸ್ಕೃತಿ, ಆ ಭಾಷೆ, ಆ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.